ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮಳೆಹಾನಿ ಬೆಳೆ ನಷ್ಟ ಪರಿಹಾರ ಎನ್ ಡಿ ಆರ್ ಎಫ್ ಪರಿಹಾರ ಮಾನದಂಡ ಹೆಚ್ಚಳ ಮಾಡುವಂತೆ ಒತ್ತಾಯಿಸಿ ಇದೇ ಇಪ್ಪತ್ನಾಲ್ಕರಂದು ರಾಜ್ಯದ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಪ್ರತಿಭಟಿಸಿ ಮನವಿ ಪತ್ರ ಸಲ್ಲಿಸಲಾಗುತ್ತಿದ್ದು, ಮಳೆಹಾನಿ, ಪ್ರವಾಹ ಹಾನಿ, ಪ್ರಕೃತಿ ವಿಕೋಪ, ಬೆಳೆ ನಷ್ಟದ ಪರಿಹಾರ ಎನ್ ಡಿ ಆರ್ ಎಫ್ ಮಾನದಂಡ ಕಳೆದ ಎಂಟು ವರ್ಷಗಳಿಂದ ವೈಜ್ಞಾನಿಕವಾಗಿ ಪುನರ್ ಪರಿಶೀಲನೆ ಆಗಿಲ್ಲ. ಕೂಡಲೇ ಕೇಂದ್ರ ಸರ್ಕಾರ ತಿದ್ದುಪಡಿ ಮಾಡಲಿ. ಕಲ್ಯಾಣ ಕರ್ನಾಟಕ, ಉತ್ತರ ಕರ್ನಾಟಕದ ರೈತರ ಬೆಳೆ ನಷ್ಟಕ್ಕೆ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಲಿ ಎಂದು ರೈತ ಮುಖಂಡರಾದ ಕುರುಬೂರು ಶಾಂತಕುಮಾರ್ ಅವರು ಒತ್ತಾಯಿಸಿದ್ದಾರೆ.
ಮಾಡಲಿಕ್ಕೆ ಹೊರಟಿದ್ದಾರೆ. ರಮೇಶ್ ಶುಗರ್ ಅವರು, ಬಸವರಾಜ ಪಾಟೀಲ್ ಅವರು, ಪೂಜ್ಯ ಅವರು ಆ ಭಾಗದಿಂದ ಬಂದಿದ್ದಾರೆ. ಅವರು ಬಹಳ ಗ್ರ್ಯಾಂಡ ಮಾಡಿದ್ವಿ ಸರ್ ಅಂತ ಹೇಳ್ತಾರೆ. ನಾವು ಕೂಡ ಅವರಿಗೆ ಸಹಕಾರ ಕೊಡಬೇಕು, ಬೆಂಬಲ ಕೊಡಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಇಲ್ಲಿ ಬಂದಿರತಕ್ಕಂಥವ್ರು ಎಷ್ಟೆಷ್ಟು ಜನ ಬರ್ತೀರಾ ಆ ಸಮಾವೇಶಕ್ಕೆ, ಕಾರ್ಯಕ್ರಮಕ್ಕೆ, ನಿಮ್ಮ ನಿಮ್ಮ ಜಿಲ್ಲೆಯಿಂದ ಎಷ್ಟೆಷ್ಟು ಹಣ ಕೊಡ್ಬೋದು ಅನ್ನೋದನ್ನ ಘೋಷಣೆ ಮಾಡಿದ್ರೆ ಅವರು ಕೂಡ ಸುಲಭವಾಗಿ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅನ್ನುವಂಥ ಮಾತನ್ನ ಹೇಳ್ತಾ, ಈಗ ಏನು ವಿಶ್ವ ರೈತ ದಿನಾಚರಣೆಗೆ ಯಾವ್ಯಾವ ಜಿಲ್ಲೆಯವರು ಎಷ್ಟು ಜನ ಬರ್ತೀರಾ, ಎಷ್ಟು ಹಣಕಾಸಿನ ನೆರವು ಮಾಡ್ತೀರಾ ಅನ್ನೋದನ್ನ ದಯವಿಟ್ಟು ಹೇಳಿ ನೇರವಾಗಿ ಅದನ್ನು ರಮೇಶ್ ಅವರು ಬರ್ತೀನಿ. ಕೂತ್ಕೋಬೋದಾ? ಹಾಂ,
ಎಲ್ಲರಿಗೂ ನಮಸ್ಕಾರ. ನಾನು ಚಾಮರಾಜನಗರ.
ಇಲ್ಲಿ ಮುಗಿದೋಗ್ಕೊಳ್ಳಿ ಫಸ್ಟು. ಈ ಸಬ್ಜೆಕ್ಟ್ ಆದ್ರೆ ಮಾತ್ರ. ವಿಶ್ವ ರೈತ ದಿನಾಚರಣೆ ಬಗ್ಗೆ ಹೇಳಪ್ಪ. ಗುಲ್ಬರ್ಗದಲ್ಲಿ ನಾವು ಧಾರವಾಡದಲ್ಲಿ ಮಾಡಿದ್ದೀವಿ, ಬೆಂಗಳೂರು ಮಾಡಿದ್ದೀವಿ, ಮೈಸೂರು ಮಾಡಿದ್ದೀವಿ, ಈಗ ಗುಲ್ಬರ್ಗದಲ್ಲಿ ಮಾಡ್ತಾ ಇದ್ದಾರೆ. ಅದರಿಂದ ನಿಮ್ಮ ನಿಮ್ಮ ಜಿಲ್ಲೆಯಿಂದ ಎಷ್ಟು ಜನ ಬರ್ಬೋದು, ಏನೇನು ಸಹಾಯ ಮಾಡ್ಬೋದು ಹೇಳಿ. ಮೈಸೂರು ಜಿಲ್ಲೆ ಹೋದ್ಸತಿ ಎಲ್ಲರೂ ಮಾಡಿದ್ದೀರಲ್ಲ, ಬೇಗ ಬೇಗ ಮುಗಿಲಿ, ಪ್ರೆಸ್ ಮೀಟ್ ಅದ ಒಂದೂವರೆಗೆ. ಅದಕ್ಕೆ ಮಾರಾಟ ಮಾಡ್ಬಿಟ್ಟು ಐದು ಕೋಟಿ ಹತ್ತು ಕೋಟಿಗೆ ಲಾಭ ಮಾಡ್ಕೊತಾರೆ, ರೈತರೆಲ್ಲ ಭಿಕ್ಷುಕರಾಗಲ್ಲ. ಅಂದ್ರೆ ದೊಡ್ಡ ದೊಡ್ಡ ನಗರಗಳ ಸುತ್ತ ಇದೇ ಪರಿಸ್ಥಿತಿಗಳನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ನಮ್ಮ ಆಡಳಿತ ಮಾಡ್ತಕ್ಕಂಥ ಸರ್ಕಾರಗಳು ಭಿಕ್ಷುಕರು ಮಾಡ್ತಾ ಇದ್ದಾರೆ, ರೈತರನ್ನ ರೈತರನ್ನ ಕಾರ್ಮಿಕರು ಮಾಡ್ತಾ ಇದ್ದಾರೆ. ರೈತರು ಎಚ್ಚೆತ್ತುಕೊಳ್ಬೇಕಾಗಿದೆ. ಈಗ ದೊಡ್ಡ ದೊಡ್ಡ ಸಕ್ಕರೆ ಕಾರ್ಖಾನೆಗಳು, ಬಂಡವಾಳಶಾಹಿಗಳು ಅವರು ಇದೇ ಕೆಲಸ ಮಾಡ್ತಾ ಇದ್ದಾರೆ. ಕಾನೂನುಗಳನ್ನ ತಿರುಗ್ತಾರೆ, ತಮಗೆ ಬೇಕಾದ ಥರ ಕಾನೂನುಗಳು ಸೃಷ್ಟಿ ಮಾಡ್ಕೋತಾರೆ, ರೈತರು ಕೊಡಬೇಕಾದಂಥ ಸೌಲಭ್ಯಗಳನ್ನ ಕೊಡೋದಿಲ್ಲ. ಈಗೆಲ್ಲ ಮಾತಾಡ್ತಾ ಮಾತಾಡ್ತಾ ಹೇಳ್ತಾ ಇದ್ರಿ ನೀವು, ಇವೆಲ್ಲ ಅನಾಹುತಗಳನ್ನ ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ.
ಎನ್ ಡಿ ಆರ್ ಎಫ್ ಮಾನದಂಡ ಕೇಂದ್ರ ಸರ್ಕಾರ ಮಾಡೋದು. ಎಂ ಎಲ್ ಎಗಳು, ಎಂ ಪಿಗಳು ಪ್ರತಿ ವರ್ಷ ಸಂಬಳ ಇಸ್ಕೊತಾರೆ. ಎನ್ ಡಿ ಆರ್ ಎಫ್ ಯಾಕೆ ಏರಿಸಬಾರ್ದು? ಹತ್ತು ವರ್ಷದಿಂದ ಯಾಕೆ ಏರಿಸಿಲ್ಲ ಅವರು? ಹೇಳಪ್ಪ. ಅತಿ ಪ್ರಕೃತಿ ವಿಕೋಪ ಆಯ್ತಾ ಇಲ್ವಾ? ರೈತರ ಬೆಳೆಗಳು ನಾಶ ಆಯ್ತಾ ಇಲ್ವಾ? ಮನೆಗಳು ಬಿಡ್ತಾ ಇಲ್ವಾ? ಅವ್ರಿಗೆಲ್ಲ ಕಣ್ ಕಾಣ್ತಾ ಇಲ್ವಾ? ಯಾಕೆ ಅವ್ರು ಮಾಡಲ್ಲ? ಯಾಕೆ ಅವರು ಎಂ ಪಿಗಳು ಮಾತಾಡಲ್ಲ? ಯಾಕೆ ಕೇಂದ್ರ ಸರ್ಕಾರದ ಮಂತ್ರಿಗಳು ಮಾತಾಡಲ್ಲ? ಅವ್ರು ಮಾತಾಡೋದಿಲ್ಲಪ್ಪ. ರಾಜ್ಯ ಸರ್ಕಾರ ಭಿಕ್ಷಾ ರೂಪ ಪರಿಹಾರ ಕೊಟ್ಟರೆ ಸಾಕಾ? ರಾಜ್ಯ ಸರ್ಕಾರಕ್ಕೆ ಜವಾಬ್ದಾರಿ ಇಲ್ವಾ? ಪ್ರತಿಯೊಬ್ಬರಿಗೂ ಕೂಡ ಜವಾಬ್ದಾರಿ ಇದೆ. ಇವತ್ತು ಹದಿನೈದು ಲಕ್ಷ ಹೆಕ್ಟರಲ್ಲಿ ತೊಗರಿ, ಜೋಳ, ಹಸಿರು ಎಲ್ಲ ನಾಶ ಆಗಿದೆ ಅಂತ ಹೇಳಿದ್ರೆ ಉತ್ತರ ಕರ್ನಾಟಕದ ರೈತರು ಏನ್ ಮಾಡಬೇಕು? ಭಿಕ್ಷೆ ಎತ್ತಕ್ಕೆ ಹೋಗ್ಬೇಕಾ? ಅದಕ್ಕೆ ನಾವು ಹೋರಾಟ ಮಾಡ್ಬೇಕಲ್ಲ. ನಾವು ಎಚ್ಚೆತ್ತುಕೊಳ್ಳದೆ ಇದ್ರೆ ಬ್ಯಾಂಕ್ಗಳಲ್ಲೂ ಸೂಲಿಗೆ ಮಾಡ್ತಾರೆ, ಆಸ್ಪತ್ರೆಗಳಲ್ಲೂ ಸೂಲಿಗೆ ಮಾಡ್ತಾರೆ, ಎಲ್ಲ ಕಡೆ ರೈತರನ್ನ ಸೂಲಿಗೆ ಮಾಡಿ ಭಿಕ್ಷುಕರು ಮಾಡಿ ಮ ಕೃಷಿ ಕ್ಷೇತ್ರದಿಂದ ಒಕ್ಲೇಪಿಸುವಂತ ಕೆಲಸ ಮಾಡ್ತಾರೆ. ಅದರಿಂದ ಬಹಳ ಎಚ್ಚೆತ್ತುಕೊಳ್ಬೇಕು. ನಾವು ತಿಂಗಳಿಗೊಮ್ಮೆ, ಎರಡು ತಿಂಗಳಿಗೊಮ್ಮೆ ಜಾಗೃತ ಸಭೆಗಳನ್ನ ಮಾಡಿ ಕಾನೂನು ಕಟ್ಟಳೆಗಳ ಬಗ್ಗೆ ಜಾಗೃತಿ ಮೂಡಿಸಿ ರೈತರನ್ನೇ ಅರಿವು ಉಂಟು ಮಾಡದೇ ಇದ್ರೆ ರೈತರು ರೈತರ ಉಳಿಯೋಕ್ಕೆ ಸಾಧ್ಯ ಇಲ್ಲ. ಆ ಹಿನ್ನೆಲೆಯಲ್ಲಿ ನಾವು ವಿಶ್ವ ರೈತ ದಿನಾಚರಣೆಯನ್ನ ಒಂದೊಂದು ಬಾರಿ ಒಂದೊಂದು ಕಡೆ ಮಾಡ್ತಾ ಇದ್ದು, ಈ ಸತಿ ಗುಲ್ಬರ್ಗಾದಲ್ಲಿ ಮಾಡ್ತೀವಿ ಅಂತೇಳಿ ಆ ಭಾಗದ ರೈತರು ಮುಂದೆ ಬಂದಿದ್ದಾರೆ. ಡಿಸೆಂಬರ್ ಇಪ್ಪತ್ತ್ಮೂರಕ್ಕೆ ಗುಲ್ಬರ್ಗಾದಲ್ಲಿ ನಾವು ಮಾಡಬೇಕಾಗ್ತದೆ. ನಾವೆಲ್ಲ ಹೋದ ಸರಿ ಮೈಸೂರಲ್ಲಿ ಮಾಡಿದ್ವಿ. ಅದೇ ರೀತಿ ಇವತ್ತು ನೀವೆಲ್ಲ ಏನೇನು ಸಮಸ್ಯೆಗಳು ಹೇಳಿದ್ರಿ, ಆ ಎಲ್ಲ ಸಮಸ್ಯೆಗಳನ್ನ ಹಾಕೊಂಡು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಗಮನ ಸೆಳೆಯುವಂಥ ಕೆಲಸವನ್ನ ನಾವು ಮಾಡಬೇಕಾಗ್ತದೆ ಅನ್ನುವಂಥ ಮಾತನ್ನ ಹೇಳಲೇಬೇಕಾಗ್ತದೆ. ಈಗ ರೋಜ್ಗಾರ್, ಜವಾಹರ್ ರೋಜ್ಗಾರ್ ಯೋಜನೆ ಕೃಷಿಗೆ ಅಳವಡಿಕೆ ಮಾಡಿದರು, ಆದ್ರೆ ಹಣನೇ ಬಿಡುಗಡೆ ಮಾಡ್ತಾ ಇಲ್ಲ, ರೈತರಿಗೆಲ್ಲ ತೊಂದರೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಏನು ವ್ಯವಸ್ಥೆ ಈ ದೇಶದಲ್ಲಿ, ರಾಜ್ಯದಲ್ಲಿ ಎರಡು ಲಕ್ಷದ ಅರವತ್ತೈದು ಸಾವಿರ ಕೋಟಿ ಬಜೆಟ್ ಮಂಡನೆ ಮಾಡಿ ಕೂಡ ರಾಜ್ಯ ಹಸಿರು ಸೇನೆ ಅಧ್ಯಕ್ಷರು, ಗುಲ್ಬರ್ಗ ಜಿಲ್ಲಾಧ್ಯಕ್ಷರು ರಮೇಶ್ ಉಗಾರ್ ಅವರು, ನಮ್ಮ ರಾಜ್ಯ ಉಪಾಧ್ಯಕ್ಷರು ಬಸವ ಬಸವರಾಜ್ ಪಾಟೀಲ್ ಅವರು, ಮತ್ತು ಧಾರವಾಡ ಜಿಲ್ಲಾಧ್ಯಕ್ಷರು ಮಹೇಶ್ ಬೆಳಗಾಂಕರ್ ಅವರು, ಮತ್ತು ಎಲ್ಲ ಹೆಸರುಗಳನ್ನೂ ನಿಮಗೆ ವಾಟ್ಸಪ್ಪಲ್ಲಿ ಕಳಿಸ್ಕೊಡ್ತೀನಿ. ಏನು ಕಳೆದ ಒಂದೂವರೆ ಎರಡು ತಿಂಗಳಿಂದ ಕಲ್ಯಾಣ ಕರ್ನಾಟಕದಲ್ಲಿ ಮತ್ತು ಉತ್ತರ ಕರ್ನಾಟಕದಲ್ಲಿ ಸುಮಾರು ಹದಿನೈದು ಹದಿನಾರು ಜಿಲ್ಲೆಗಳಲ್ಲಿ ಪ್ರವಾಹ ಹಾನಿ, ಮಳೆ ಹಾನಿಯಿಂದ ಹದಿನೈದು ಲಕ್ಷ ಹೆಕ್ಟರ್ ಭೂಮಿ ಬೆಳೆ ನಾಶ ಆಗಿದೆ. ತೊಗರಿ, ಹತ್ತಿ, ಹತ್ತಿ ಮತ್ತಿತರ ಬೆಳೆಗಳು ರೈತರನ್ನ ಸಂಕಷ್ಟಕ್ಕೆ ನಾಶ ಆಗಿ ಸಂಕಷ್ಟಕ್ಕೆ ತಳ್ಳಿದೆ. ಇಂಥ ಸಂದರ್ಭದಲ್ಲಿ ಸರ್ಕಾರ ಪರಿಹಾರ ಕೊಡ್ತೀವಿ ಅಂತ ಹೇಳ್ತಾ ಇದೆ. ಪರಿಹಾರ ಇವತ್ತು ಒಂದು ಹೆಕ್ಟರ್ಗೆ ಹದಿನೇಳು ಸಾವಿರ, ಅಂದರೆ ಒಂದು ಎಕರೆಗೆ ಮಳೆ ಹಾನಿ ಮತ್ತು ಮಳೆ ಆಶ್ರಯದ ಜಮೀನಿಗೆ ಆರು ಸಾವಿರದ ಏಳ್ನೂರು ರೂಪಾಯಿ ಮಾತ್ರ ಸಿಗ್ತದೆ. ಇದರಿಂದ ರೈತರಿಗೆ ಯಾವುದೇ ಲಾಭ ಆಗೋದಿಲ್ಲ. ಒಂದು ಎಕರೆ ಜಮೀನಿನಲ್ಲಿ ವ್ಯವಸಾಯ ಮಾಡಿಸ್ಬೇಕು ಅಂದರೆ ಉಳುಮೆ ಮಾಡಲಿಕ್ಕೆ ಎರಡು ಮೂರು ಗಂಟೆಗೆ ಮೂರು ಸಾವಿರ ರೂಪಾಯಿ ಕೊಡಬೇಕಾಗ್ತದೆ. ಕನಿಷ್ಠ ಉಳುಮೆ ದುಡ್ಡು ಕೂಡ ಬರೋದಿಲ್ಲ. ಆದ್ದರಿಂದ S D R F, N D R F ಮಾನದಂಡವನ್ನು ಬದಲಾವಣೆ ಮಾಡಬೇಕು. ವಿರೋಧ ಪಕ್ಷದವರು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕು, ಎನ್ ಡಿ ಆರ್ ಎಫ್ ಮಾನದಂಡವನ್ನು ಬದಲಾವಣೆ ಮಾಡಬೇಕು ಅಂತೇಳಿ. ರಾಜ್ಯ ಸರ್ಕಾರ ಏನೀಗಾಗಲೇ ಎಸ್ ಡಿ ಆರ್ ಎಫ್ ಮಾನದಂಡಕ್ಕೆ ಹೆಚ್ಚುವರಿ ಹಣ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಏನು ಪ್ರಯೋಜನ ಆಗೋದಿಲ್ಲ. ಕನಿಷ್ಠ ಎಕರೆಗೆ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮಳೆ ಆಶ್ರಯದ ಜಮೀನುಗಳಿಗೆ ಕೊಡಬೇಕಾಗ್ತದೆ. ಮತ್ತು ನೀರಾವರಿ ಪ್ರದೇಶಕ್ಕೆ ಕನಿಷ್ಠ ನಲವತ್ತು ಸಾವಿರ ಕೊಡಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಈ ಒಂದು ಹಿನ್ನೆಲೆಯಲ್ಲಿ ಏನು ಕಬ್ಬು ಬೆಳೆದಂಥ ರೈತರು ಭಾಳಷ್ಟು ಜಿಲ್ಲೆಗಳಲ್ಲಿ ಇನ್ನೂ ಕಾರ್ಖಾನೆ ಆರಂಭ ಆಗಿಲ್ಲ, ಮತ್ತು ಏನು ಬೆಳೆ ಸರಿಯಾದಂಥ ಬೆಲೆ ಸಿಗ್ತಾ ಇಲ್ಲ. ಎಫ್ ಆರ್ ಪಿ ರೈತರಿಗೆ ಅನ್ಯಾಯ ಆಗಿದೆ. ರಾಜ್ಯ ಸರ್ಕಾರನೇ ಒಂದು ಟನ್ ಕಬ್ಬು ಬೆಳೀಲಿಕ್ಕೆ ಮೂರು ಸಾವಿರದ ಏಳ್ನೂರು ರೂಪಾಯಿ ಉತ್ಪಾದನಾ ವೆಚ್ಚ ಆಗ್ತದೆ ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ವರದಿ ಕೊಟ್ಟಿದೆ. ಆದರೆ ನಮ್ಮ ಭಾಗದಲ್ಲಿ ಕಾರ್ಖಾನೆಗಳು ಮೂರು ಸಾವಿರದ ಇನ್ನೂರು, ಮೂರು ಸಾವಿರದ ನೂರು ರೂಪಾಯಿ, ಮೂರು ಸಾವಿರದ ಮುನ್ನೂರು ರೂಪಾಯಿ ಬೆಲೆಯನ್ನು ಕೊಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಎಫ್ ಆರ್ ಪಿ ಬೆಲೆಯನ್ನು ಏರಿಕೆ ಮಾಡಬೇಕು. ಎಸ್ ಎ ಪಿ ರಾಜ್ಯ ಸಲಹಾ ಬೆಲೆಯನ್ನು ಕೂಡ ರಾಜ್ಯ ಸರ್ಕಾರ ಹೆಚ್ಚಳ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ಇಟ್ಕೊಂಡು, ಇನ್ನೂ ಹಲವಾರು ಸಮಸ್ಯೆಗಳನ್ನ ಇಟ್ಕೊಂಡು ನಾವು ರಾಜ್ಯಾದ್ಯಂತ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಇಪ್ಪತ್ನಾಲ್ಕನೇ ತಾರೀಕು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆಯನ್ನು ಮಾಡಿ ಮನವಿ ಪತ್ರವನ್ನು ಕೊಡುವಂಥ ತೀರ್ಮಾನವನ್ನು ರಾಜ್ಯ ಸಮಿತಿ ಇವತ್ತು ತೀರ್ಮಾನವನ್ನು ಕೈಗೊಂಡಿದ್ದೇವೆ. ಬಹಳ ಮುಖ್ಯವಾಗಿ.
ಈಗಾಗಲೇ ಮಳೆ ಹಾನಿಯಾಗಿರ್ತಕ್ಕಂಥ ಪ್ರದೇಶದ ರೈತರ ಸಂಪೂರ್ಣ ಸಾಲವನ್ನು ಮನ್ನಾ ಮಾಡಬೇಕು, ಈ ದಿಕ್ಕಿನಲ್ಲಿ ಸರ್ಕಾರ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ ತರಲಿಕ್ಕೆ ನಾನು ಬಯಸ್ತೇನೆ. ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು ವಿಶ್ವ ರೈತ ದಿನಾಚರಣೆಯನ್ನು ಗುಲ್ಬರ್ಗಾದಲ್ಲಿ ರಾಜ್ಯ ರೈತ ಸಮಾವೇಶವನ್ನು ಆಚರಿಸುವ ಮೂಲಕ ಡಿಸೆಂಬರ್ ತಿಂಗಳಲ್ಲಿ ಮಾಡಲಿಕ್ಕೆ ಈಗಾಗಲೇ ರಾಜ್ಯ ಸಮಿತಿಯಲ್ಲಿ ತೀರ್ಮಾನವನ್ನು ಕೈಗೊಂಡಿದ್ದೇವೆ. ಮತ್ತು ಈ ಒಂದು ರಾಜ್ಯ ಸಮಾವೇಶದಲ್ಲಿ ಏನು ಕೃಷಿಯಲ್ಲಿ ಒಂದು ವಿಶೇಷವಾದಂಥ ಕೃಷಿ ಚಟುವಟಿಕೆಯನ್ನು ಮಾಡಿ ಮಾದರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹತ್ತು ಜನ ಸಾಧಕ ರೈತರನ್ನು ಗುರುತಿಸಿ ಅವರಿಗೆ I A S ಪದವಿಯನ್ನು ಪುರಸ್ಕಾರ ಮಾಡಲಿಕ್ಕೆ ತೀರ್ಮಾನವನ್ನು ಕೂಡ ಮಾಡಿದ್ದೇವೆ. ಬಹಳ ಮುಖ್ಯವಾಗಿ ಭತ್ತದ ಕನಿಷ್ಠ ಬೆಂಬಲ ಬೆಲೆ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ ನಿಗದಿ ಮಾಡಿದೆ. ಅದು ರೈತರಿಗೆ ಏನು ಲಾಭ ತರುವಂಥ ಬೆಲೆ ಅಲ್ಲ. ಆ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಪ್ರೋತ್ಸಾಹ ಧನವನ್ನು ಐನೂರು ರೂಪಾಯಿ ಕೊಟ್ಟು ಖರೀದಿ ಖರೀದಿ ಕೇಂದ್ರಗಳ ಮೂಲಕ ಭತ್ತ ಖರೀದಿ ಕೇಂದ್ರವನ್ನು ಆರಂಭಿಸಬೇಕು, ಈ ಮೂಲಕ ರೈತರನ್ನು ಪ್ರೊಟೆಕ್ಟ್ ಮಾಡಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ಸರ್ಕಾರಕ್ಕೆ ನಾವು ಮಾಡ್ತಾ ಇದ್ದೀವಿ. ಇಷ್ಟೆಲ್ಲ ವಿಚಾರಗಳು ಇವತ್ತು ರಾಜ್ಯ ಸಮಿತಿ ಸಭೆಯಲ್ಲಿ ಚರ್ಚೆಯಾಗಿ ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸ್ತಾ ಇದ್ದೀವಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತೀನಿ. ಅವರು ಕನಿಷ್ಠ ರಾಜ್ಯ ರೈತ ರೈತರ ಸಮಾವೇಶ ಆದ್ರಿಂದ ಕನಿಷ್ಠ ಐದು ಸಾವಿರ ಜನ ಈ ಸಮಾವೇಶದಲ್ಲಿ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಭಾಗವಹಿಸ್ತಾ ಇದ್ದಾರೆ. ಇದು ವಿಶ್ವ ರೈತ ದಿನಾಚರಣೆ. ನಾವು ಕಳೆದ ವರ್ಷ ಮೈಸೂರಲ್ಲಿ ಮಾಡಿದ್ವಿ, ಈ ಸತಿ ಗುಲ್ಬರ್ಗದಲ್ಲಿ ಮಾಡ್ತಾ ಇದ್ದೀವಿ. ರೈತರ ಸಮಸ್ಯೆಗಳನ್ನೆಲ್ಲವನ್ನ ಬಿಂಬಿಸುವುದಕ್ಕೆ ನಾವು ಈ ಒಂದು ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ಜಿಲ್ಲೆಯಿಂದ ನೂರು ಜನ ಹೋಗ್ತಾ ಇದ್ದೀವಿ, ಚಾಮರಾಜನಗರ ಜಿಲ್ಲೆಯಿಂದ ಹೋಗ್ತಾ ಇದ್ದೀವಿ, ಹಾಗೆ ಬೇರೆ ಬೇರೆ ಜಿಲ್ಲೆಗಳಿಂದ ಕೂಡ ಬರ್ತಾ ಇದ್ದೀವಿ. ಒಬ್ಬ ಇದು ಈ ಬಗ್ಗೆ ನಮ್ಮ ಸಮಿತಿಯಲ್ಲಿ ಚರ್ಚೆ ಮಾಡ್ತೀವಿ, ಚರ್ಚೆ ಮಾಡಿ ನಿರ್ಧಾರವನ್ನು ಕೈಗೊಳ್ತೀವಿ. ಇನ್ನು ರಾಜ್ಯದ ರೈತರ ಪ್ರೀತಿ, ವಿಶ್ವಾಸ ಮತ್ತು ಅವರ ನನ್ನ ಬಗ್ಗೆ ಇಟ್ಟಿರ್ತಕ್ಕಂಥ ಗೌರವಕ್ಕೆ ನನ್ನ ಆರೋಗ್ಯ ಸುಸ್ಥಿತಿಗೆ ಬಂದಿದೆ, ಚೆನ್ನಾಗಿ ಆಗಿದ್ದೀನಿ. ಏನು ಅಪಘಾತ ಆಗಿ ಪಂಜಾಬ್ನಲ್ಲಿ ನಾನು ಬೆಂಗಳೂರಲ್ಲಿ ಬಂದು ರಾಜ್ಯ ಸರ್ಕಾರ ನನಗೆ ಹೆಚ್ಚು ಶಸ್ತ್ರಚಿಕಿತ್ಸೆಯನ್ನು ಮಾಡಿಸಿ ನನ್ನನ್ನು ಒಂದು ಉತ್ತಮ ಚೇತರಿಕೆ ಆಗಲಿಕ್ಕೆ ರಾಜ್ಯ ಸರ್ಕಾರ ಕೂಡ ಕಾರಣ ಆಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಈ ವಿಚಾರದಲ್ಲಿ ಧನ್ಯವಾದವನ್ನು ತಿಳಿಸ್ತೇನೆ. ಮತ್ತು ಕಳೆದ ಎಂಟು ತಿಂಗಳಿಂದ ಆಸ್ಪತ್ರೆಯಲ್ಲಿ ಇದ್ದು ಆಸ್ಪತ್ರೆಯಲ್ಲಿ ನಾನು ಚೇತರಿಸ್ಕೊಂಡು ಬಂದಿದ್ದೀನಿ. ಇದಕ್ಕೆ ರಾಜ್ಯದ ರೈತರ ಪ್ರೀತಿ ಮತ್ತು ಅವರ ಒಂದು ಆಶೀರ್ವಾದ ಕಾರಣ ಆಗಿದೆ. ಅದಕ್ಕಾಗಿ ನಾನು ನನ್ನ ಲೈಫ್, ನನ್ನ ಜೀವನ ಇರೋ ತನಕ ರೈತರ ಸೇವೆಯನ್ನು ಮಾಡಬೇಕು, ರೈತರಿಗಾಗಿ ಮತ್ತಷ್ಟು ಜಾಗೃತಿ ಮೂಡಿಸಬೇಕು ಅನ್ನುವಂಥ ಕೆಲಸವನ್ನು ಮಾಡಲಿಕ್ಕೆ ನನ್ನ ಒಂದು ಕಾರ್ಯಚಟುವಟಿಕೆಯನ್ನು ಆರಂಭಿಸಿದ್ದೇನೆ. ಈ ಒಂದು ಹಿನ್ನೆಲೆಯಲ್ಲಿ ನನಗೆ ಮರುಜನ್ಮ ಸಿಕ್ಕಿದೆ. ಖಂಡಿತವಾಗಲೂ ಕೂಡ ನನಗೆ ಈ ಮಟ್ಟದಲ್ಲಿ ಆಗ್ತೀನಿ ಅಂತ ನಾನು ನಿರೀಕ್ಷೆ ಮಾಡಿರಲಿಲ್ಲ. ತುಂಬ ಜನ ಬಂದವರೆಲ್ಲ ಅಯ್ಯೋ ಇವ್ರು ಏನಾದ್ರು ಈ ಥರ ಆಗ್ಬಿಡ್ತಲ್ಲ ಅಂತ ಭಾಳ ಆತಂಕ ವ್ಯಕ್ತಪಡಿಸ್ತಾ ಇದ್ರು. ನನಗೆ ನಿಜವಾಗ್ಲೂ ಕೂಡ ಮರುಜನ್ಮ ಆಗಿದೆ. ನನಗೆ ಶಸ್ತ್ರಚಿಕಿತ್ಸೆಯಾಗಿ ಇವತ್ತು ತೊಂಬತ್ತು ಪರ್ಸೆಂಟ್ನಷ್ಟು ಚೆನ್ನಾಗಿ ಬಂದಿದ್ದೀನಿ, ಆರೋಗ್ಯವಂತನಾಗಿದೆ. ಮತ್ತಷ್ಟು ನನ್ನ ಸೇವೆಯನ್ನು ವಿಸ್ತರಿಸಿ ರೈತರಿಗೆ ಅನುಕೂಲ ಮಾಡುವಂಥ ಕೆಲಸವನ್ನು ಮಾಡ್ತೀನಿ. ಬೇಡಿಕೆಗಳು ಈಗ ನೋಡಿ, ಸಿಬಿಲ್ ಸ್ಕೋರು ರದ್ದಾಗಬೇಕು ಅಂತ ನಾವು ಕಳೆದ ಬಾರಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಮುಂದೆ ಹೋರಾಟ ಮಾಡಿದ್ವಿ, ಸರ್ಕಾರದ ಗಮನ ಸೆಳೆದ್ವಿ. ಮತ್ತು ನಿರ್ಮಲಾ ಸೀತಾರಾಮನ್ ಅವರು ಬಂದಿದ್ದಾಗ ಇಲ್ಲೂ ಕೂಡ ಅದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ವಿ, ಅವರಿಗೆ ಮನವಿ ಕೊಟ್ವಿ. ಆ ಹಿನ್ನೆಲೆಯಲ್ಲಿ ಈಗ ಸಿಬಿಲ್ ಸ್ಕೋರ್ನ ಕೃಷಿ ಸಾಲಕ್ಕೆ ವಿನಾಯಿತಿ ಕೊಟ್ಟಿದ್ದಾರೆ. ಇದು ಬಹಳ ಹೋರಾಟದಿಂದಲೇ ಆಗಿರತಕ್ಕಂಥ. ಈ ರೀತಿಯಾಗಿ ಹಲವಾರು ಕೆಲಸಗಳು ಆಗ್ತಾ ಇರ್ತವೆ. ನಾವು ಆದದನ್ನು ಮರ್ತು ಬಿಡ್ತೀವಿ, ಆಗಬೇಕಾದದನ್ನ ಒತ್ತಾಯ ಮಾಡ್ತೀವಿ. ಮತ್ತು ಎಫ್ ಆರ್ ಪಿ ಬೆಲೆ ನಿಗದಿಯಾಗುವಂಥ ವಿಚಾರ, ರೈತರ ಹೊಲದಲ್ಲಿನ ಬೆಲೆ ನಿಗದಿಯಾಗಬೇಕು ಅನ್ನೋ ವಿಚಾರ, ಮತ್ತು ತೊಗರಿಗೆ ಉತ್ತಮವಾದ ಮಾರ್ಕೆಟ್ ಸಿಗಬೇಕು ಅಂತಕ್ಕಂಥ ವಿಚಾರ, ಹತ್ತಿ ಬೆಳೆದಂಥ ರೈತರಿಗೆ ಸರಿಯಾದಂಥ ಮಾರುಕಟ್ಟೆ ಬೇಕು ಅಂತಕ್ಕಂಥದ್ದು, ಮತ್ತು ಅತಿವೃಷ್ಟಿ ಅನಾವೃಷ್ಟಿಗೆ ಆಗಿರ್ತಕ್ಕಂಥ ಅನಾಹುತಕ್ಕೆ ಸೂಕ್ತವಾದಂಥ ಪರಿಹಾರ ಸಿಗಬೇಕು ಅಂತಕ್ಕಂಥ ವಿಚಾರ, ಈ ರೀತಿಯಾಗಿ ಹಲವಾರು ವಿಷಯಗಳಿಟ್ಕೊಂಡು ಸಮಾವೇಶವನ್ನು ಮಾಡ್ತಾ ಇದ್ದೀವಿ.